ನಿನ್ನೆ ನಾನು ನೆಲ್ಲಿಕಾಯಿ ತಂದಿದ್ದೆ, ಕೆಜಿ 80 ರೂಪಾಯಿಗೆ ಸಿಕ್ಕಿತ್ತು. ತುಂಬ ಉಳ್ಳಗಿದೆ, ತುಂಬ ಚೆನ್ನಾಗಿತ್ತು. 4 ನೆಲ್ಲಿಕಾಯಿ ನೋಡಿ ತೊಳೆದು ಬಿಟ್ಟು ಕಟ್ ಮಾಡಿದರೆ ಅಷ್ಟು ಪೀಸ್ ಬಂದಿದೆ 4 ನೆಲ್ಲಿಕಾಯಿಗೆ. ಬೀಜಗಳಿದೆ ನೋಡಿ ಅಲ್ಲಿ. ಒಂದು ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕಿ ಬಾಣಲಿಗೆ ಚಿಟ್ಪಟ ಅಂದಮೇಲೆ ಕಟ್ ಮಾಡಿರೋ ನೆಲ್ಲಿಕಾಯಿ ಪೀಸೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಡಿ, ಹಾಕಿದ್ದೀನಿ ನಾನು. ಆಮೇಲೆ ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ ನೀವು. ಕಲರ್ ಬೇಕು ಅಂದರೆ ಬ್ಯಾಡಿಗೆ ಕೂಡ ಹಾಕ್ಕೊಳ್ಳಿ. ನಾನು ಮಣ್ಕಟ್ಟು ಹಾಕ್ತಾಯಿದ್ದೀನಿ. ಈ ಹುಳಿ ಹುಳಿಗೆ ಖಾರ ಖಾರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ಫ್ರೈ ಮಾಡಿದ್ಮೇಲೆ ಕರಿಬೇವು ಒಂದು ಇಡೀ ತೊಳೆದು ಹಾಕ್ಬಿಡಿ, ಅದನ್ನು ಫ್ರೈ ಆಗುತ್ತೆ. ಇದರಲ್ಲಿ ಕರಿಬೇವಿಗೂ ನೆಲ್ಲಿಕಾಯಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಅರಿಶಿನ ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಬಿಟ್ಟು ಹಸಿ ವಾಸನೆ ಹೋಗೋ ತನಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು ನೋಡಿ. ಅದು ಫುಲ್ ನುಣ್ಣಗೆ ಮಾಡೋದು ಬೇಡ. ಅನ್ನದ ಜೊತೆ ನಾವು ಕಲ್ಸ್ಕೊಂಡು ತಿನ್ನೋವಾಗ ತರ್ತರಿ ಇರುತ್ತಲ್ವ, ಸಿಕ್ಕಿದ್ರೆ ತುಂಬ ರುಚಿ ಅನಿಸುತ್ತೆ. ಮಾಡ್ಕೊಂಡು ನೋಡಿ. ನಾನು ಒಗ್ಗರಣೆ ಸಹ ಹಾಕ್ತಾಯಿಲ್ಲ, ನಿಮ್ಗೆ ಇನ್ನು ಸ್ವಲ್ಪ ಎಣ್ಣೆ ಬೇಕಂದ್ರೂ ಹಾಕ್ಕೊಳ್ಳಿ. ನಾನು ಎಣ್ಣೆ ಕಮ್ಮಿನೇ ಹಾಕಿದ್ದೀನಿ, ಇವಾಗ ಚಳಿ ಅಲ್ವಾ, ಕೆಮ್ಮು ಎಲ್ಲ ಬಂದುಬಿಡುತ್ತೆ ಅಂಥೇಳಿ ಕಮ್ಮಿ ಎಣ್ಣೆ ಹಾಕಿ ಮಾಡಿದ್ದೀನಿ. ಇಷ್ಟು ಹಾಕಿದ್ರೂ ಸಾಕು. ನಿಮಗೆ ಒಗ್ಗರಣೆ ಬೇಕಾದ್ರೆ ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟ್ ಬರುತ್ತೆ. ಹಿಂಗು ಹಾಕಿ ಒಗ್ಗರಣೆ ಹಾಕ್ಕೊಳ್ಳಿ.